ನಮಸ್ಕಾರ ಸ್ನೇಹಿತರೆ, ಇವತ್ತು ದಸರಾ ಉದ್ಘಾಟನೆಯ ಸಂಭ್ರಮ. ರೇಷ್ಮೆ ಸೀರೆಯ ತೊಟ್ಟು ಹಾಗೆ ತುರಿಬಿಗೆ ಮಲ್ಲಿಗೆಯ ಮಾಲೆಯನ್ನ ಧರಿಸಿ ವಿವಾದಗಳ ನಡುವೆ ದಸರಾ ಉದ್ಘಾಟನೆಗೆ ಬಂದಂತಹ ಖ್ಯಾತ ಬರಹಗಾರ್ತಿ, ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರು ಇವತ್ತು ಸಾಂಪ್ರದಾಯಿಕವಾಗಿ ಉದ್ಘಾಟನೆಯನ್ನ ಮಾಡಿದರು. ಅವರು ಪೂಜೆಯಲ್ಲಿ ಪಾಲ್ಗೊಂಡ್ರು, ಪುಷ್ಪಾರ್ಚನೆಯನ್ನ ಮಾಡಿದರು, ಹಾಗೆಯೇ ಮಂಗಳಾರತಿಯನ್ನು ಕೂಡ ಸ್ವೀಕಾರ ಮಾಡಿದರು. ಮತ್ತು ಇಂತಹ ನಡೆ ನುಡಿಯ ಮೂಲಕ ತಮ್ಮನ್ನು ಉದ್ದಕ್ಕೂ ಟೀಕಿಸುತ್ತಾ ಬಂದ ಭಾರತೀಯ ಜನತಾ ಪಕ್ಷದ ಬಾಯಿ ಬಂದ್ ಮಾಡುವ ನಿಟ್ಟಿನಲ್ಲಿ ಖಡಕ್ಕೆನ್ನಿಸುವ ಸ್ಪಷ್ಟ ಸಂದೇಶವನ್ನ ಅವರು ರವಾನೆ ಮಾಡಿದರು. ಅವರು ಚಾಮುಂಡೇಶ್ವರಿಯನ್ನು ವ್ಯಾಖ್ಯಾನ ಮಾಡಿದ್ದು ಕೂಡ ಇವತ್ತು ವಿಭಿನ್ನವಾಗಿತ್ತು. ಹಾಗಾದರೆ ಚಾಮುಂಡೇಶ್ವರಿಯ ಬಗ್ಗೆ ಅವರು ವ್ಯಾಖ್ಯಾನ ಮಾಡಿದ ರೀತಿ ಏನು? ಇಡೀ ದಸರಾ ಕಾರ್ಯಕ್ರಮದಲ್ಲಿ ವಿವಾದಕ್ಕೆ ಗುರಿಯಾಗಿದ್ದಂತಹ ಬಾನು ಮುಷ್ತಾಕ್ ಅವರು ನಡೆದುಕೊಂಡ ರೀತಿ ಏನಿತ್ತು? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ.
ಆಕಾಶ ಯಾರನ್ನೂ ಬೇರ್ಪಡಿಸೋದಿಲ್ಲ, ಭೂಮಿ ಯಾರನ್ನೂ ಹೊರತಳ್ಳುವುದಿಲ್ಲ, ಮನುಷ್ಯ ಮಾತ್ರ ಗಡಿಗಳನ್ನು ಹಾಕ್ತಾನೆ.
ಗೆಳೆಯರೆ, ಈ ದೃಶ್ಯಗಳನ್ನ ನೋಡಿ. ರೇಷ್ಮೆ ಸೀರೆಯನ್ನ ತೊಟ್ಟು ಹಾಗೆ ತುರಿಬಿಗೆ ಮಲ್ಲಿಗೆಯ ಮಾಲೆಯನ್ನ ಧರಿಸಿ ಹೆಜ್ಜೆ ಹಾಕ್ತಾ ಈ ಒಂದು ಚಾಮುಂಡೇಶ್ವರಿಯ ಸಾನ್ನಿಧ್ಯಕ್ಕೆ ಬಂದಂತಹ ಬೂಕರ್ ಪ್ರಶಸ್ತಿ ವಿಜೇತೆ ಕನ್ನಡದ ಖ್ಯಾತ ಸಾಹಿತಿ ಬಾನು ಮುಷ್ತಾಕ್ ಅವರನ್ನ ಮುಖ್ಯಮಂತ್ರಿಗಳೇ ಸಾಂಪ್ರದಾಯಿಕವಾಗಿ ಬರಮಾಡಿಕೊಂಡ್ರು. ಇದಾದ ನಂತರ ನೇರವಾಗಿ ಚಾಮುಂಡಿಯ ದರ್ಶನಕ್ಕೆ ದೇಗುಲಕ್ಕೆ ತೆರಳಿದ್ರು. ಅಲ್ಲಿ ವಿಧಿವತ್ತಾಗಿ ಪೂಜೆಗಳನ್ನ ನೆರವೇರಿಸಲಾಯಿತು. ಈ ಪೂಜೆಯಲ್ಲಿ ಮುಖ್ಯಮಂತ್ರಿಗಳ ಜೊತೆಗೆ ಬಾನು ಮುಷ್ತಾಕ್ ಅವರು ಪಾಲ್ಗೊಂಡ್ರು. ಅಲ್ಲಿ ಆ ಪೂಜೆಯ ವಿಧಿ ವಿಧಾನಗಳಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸಿದ್ರು, ದೇವಿಗೆ ಕೈ ಮುಗಿದ್ರು. ಹಾಗೆಯೇ ಪೂಜಾರಿಯವರು ಅಲ್ಲಿ ಮಂಗಳಾರತಿಯನ್ನ ತಂದಾಗ ಅವರು ಮಂಗಳಾರತಿಯನ್ನು ಕೂಡ ಸ್ವೀಕರಿಸಿದ್ರು. ಅದಾದ ನಂತರ ಪೂಜೆಯ ಮಾಲೆಯನ್ನ ಬಾನು ಮುಷ್ತಾಕ್ ಅವರಿಗೆ ಆ ಪೂಜಾರಿಯವರು ಅದನ್ನು ಕೊಟ್ಟಂತ ಸಂದರ್ಭದಲ್ಲಿ ಅದನ್ನ ವಿನಮ್ರರಾಗಿ ಗೌರವಯುತವಾಗಿ ತಲೆಬಾಗಿ ಅದನ್ನ ಸ್ವೀಕಾರ ಮಾಡಿದ್ರು. ಅಂದ್ರೆ ತಾನು ಜಾತಿ ಧರ್ಮವನ್ನ ಮೀರಿದಂತಹ ವ್ಯಕ್ತಿ, ಇಲ್ಲಿಯ ಸಂಸ್ಕೃತಿಗೆ, ಇಲ್ಲಿಯ ನೆಲಕ್ಕೆ, ಇಲ್ಲಿಯ ಜಲಕ್ಕೆ, ಇಲ್ಲಿಯ ಜನರಿಗೆ, ಇಲ್ಲಿಯ ಧಾರ್ಮಿಕ ಆಚರಣೆಗಳಿಗೆ ಗೌರವ ಕೊಟ್ಟು ನಾನು ಬಂದಿದ್ದೇನೆ. ನಾನು ಸರ್ವ ಜನಾಂಗದ ಶಾಂತಿಯ ತೋಟದ ಹೆಣ್ಮಗಳು ಅನ್ನೋದನ್ನ ಅವರು ತಮ್ಮ ನಡವಳಿಕೆಗಳ ಮೂಲಕ, ತಮ್ಮ ಆಚರಣೆಗಳ ಮೂಲಕ ಅಲ್ಲಿ ಅವರು ಖಡಕ್ಕಾಗಿ BJP ಗೆ ಎದುರೇಟು ನೀಡುವ ಶೈಲಿಯಲ್ಲಿ ತನ್ನ ನಡೆಯ ಮೂಲಕ ಅಲ್ಲಿ ವ್ಯಕ್ತಪಡಿಸಿದರು. ಅದು ಒಂದು ದೃಶ್ಯ. ಇದಾದ ನಂತರ ಮುಖ್ಯವಾದ ಸನ್ನಿವೇಶಕ್ಕೆ ನಾನು ಬರ್ತೇನೆ. ಆ ಮುಖ್ಯವಾದ ಸನ್ನಿವೇಶವೇ ಪೂಜೆಯ ಮೂಲಕ ದಸರಾ ಉದ್ಘಾಟನೆ. ಚಿನ್ನದ ರಥದಲ್ಲಿ ವಿರಾಜಮಾನರಾಗಿ ಪವಡಿಸಿದ್ದ ತಾಯಿಯನ್ನ ಕಂಡು, ತಾಯಿ ಬೆಟ್ಟದ ತಾಯಿ ಚಾಮುಂಡೇಶ್ವರಿಯನ್ನ ಕಂಡು ಅವರು ಕೈ ಮುಗಿದ್ರು. ನಂತರ ವಿದ್ಯುಕ್ತವಾಗಿ ಆ ದಸರಾ ಉದ್ಘಾಟನೆಯ ಸಂದರ್ಭದಲ್ಲಿ ದೀಪವನ್ನ ಬೆಳಗಿದ್ರು, ಹಾಗೆಯೇ ಆರತಿಯನ್ನು ಕೂಡ ಬೆಳಗಿದ್ರು. ಬೆಳಕು ಒಂದು ರೀತಿಯಲ್ಲಿ ಇದು ಜಗತ್ತಿಗೆ ಬೆಳಕನ್ನು ಕೊಡು ತಾಯಿ ಅಂತೇಳಿ ನಾನು ಪ್ರಾರ್ಥಿಸಿದ್ದೇನೆ ಅನ್ನೋ ಮಾತನ್ನು ಕೂಡ ಅವರು ಹೇಳಿದ್ರು. ಅಲ್ಲಿ ವಿಧಿವತ್ತಾಗಿ ವೇದೋದ್ಘೋಷಗಳ ನಡುವೆ ಅವರು ಪುಷ್ಪಾರ್ಚನೆಯನ್ನು ಕೂಡ ಮಾಡಿದರು. ಈ ಪುಷ್ಪಾರ್ಚನೆಯ ಬಳಿಕ ನಡೆದಂತಹ ವೇದಿಕೆಯ ಮೇಲೆಯ ಕಾರ್ಯಕ್ರಮದಲ್ಲಿ ಚಾಮುಂಡೇಶ್ವರಿಯನ್ನ ಸ್ಮರಿಸಿದ್ರು. ಚಾಮುಂಡೇಶ್ವರಿ ಕೇವಲ ಶಕ್ತಿಯ ಸಂಕೇತ ಅಲ್ಲ ಅಂಥೇಳಿ ತಮ್ಮದೇ ಆದ ರೀತಿಯಲ್ಲಿ ವಿಭಿನ್ನವಾಗಿ ವ್ಯಾಖ್ಯಾನವನ್ನ ಮಾಡಿ ಅಲ್ಲಿ ನೆರೆದಿದ್ದ ಸಾವಿರಾರು ಜನರ ಮೆಚ್ಚುಗೆಗೆ ಅವರು ಪಾತ್ರರಾದರು. ಈಗ ಅವರೊಂದು ಪ್ರತಿಕ್ರಿಯೆ ನೋಡೋಣ ಬನ್ನಿ.
ನನ್ನ ಧಾರ್ಮಿಕ ನಂಬಿಕೆಗಳು, ನನ್ನ ಜೀವನ ದರ್ಶನ ಯಾವತ್ತೂ ಕೂಡ ಜೀವಪರವಾಗಿವೆ. ಅವು ಮರದ ನೆರಳಿನಂತೆ, ತಂಪಾದ ನದಿಯಂತೆ. ಇಂದಿನ ಜಗತ್ತು ಯುದ್ಧದ ಜ್ವಾಲೆಯಲ್ಲಿ ಸುಡುತ್ತಿದೆ. ನಾವು ಅಸ್ತ್ರಗಳಿಂದ ಅಲ್ಲ, ಅಕ್ಷರಗಳಿಂದ ಬದುಕನ್ನು ಗೆಲ್ಲಬಹುದು. ಹಗೆಗಳಿಂದ ಅಲ್ಲ, ಪ್ರೀತಿಯಿಂದ ಬದುಕನ್ನು ಅರಳಿಸಬಹುದು. ಹಾಗೆ ಈ ನೆಲದ ಪರಂಪರೆ ನಮಗೆ ಹೇಳುತ್ತೆ, ಇದು ಸರ್ವಜನಾಂಗದ ಶಾಂತಿಯ ತೋಟ ಅಂತ ಹೇಳ್ಬಿಟ್ಟು. ಈ ತೋಟದಲ್ಲಿ ಪ್ರತಿ ಹೂವು ತನ್ನ ಬಣ್ಣದಲ್ಲೇ ಅರಳಲಿ, ತನ್ನ ಸುಗಂಧವನ್ನೇ ಬೀರಲಿ, ಪ್ರತಿ ಹಕ್ಕಿ ತನ್ನ ರಾಗದಲ್ಲೇ ಹಾಡಲಿ. ಆದರೆ ಒಟ್ಟಿಗೆ ಸೇರಿದಾಗ ಅದು ಒಂದು ಸಂವಾ ಸೌಹಾರ್ದದ ಸಿಂಫನಿ ಆಗಲಿ, ಮೇಳ ಆಗಲಿ, ಐಕ್ಯತೆ ಆಗಲಿ. ಪ್ರಜಾಪ್ರಭುತ್ವ ಅನ್ನೋದು ಒಂದು ವ್ಯವಸ್ಥೆ ಅಲ್ಲ, ಅದು ಒಂದು ಮೌಲ್ಯ. ಅದು ಪ್ರತಿಯೊಬ್ಬರ ಧ್ವನಿಯನ್ನು ಗೌರವಿಸುವ ಮನೋಭಾವ. ಅದು ಬೇರೆಯವರ ಬದುಕಿನಲ್ಲಿ ಅರ್ಥಪೂರ್ಣವಾಗಿ ನಡೆದುಕೊಳ್ಳುವ ಜವಾಬ್ದಾರಿ. ಅದನ್ನು ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ. ನಾವು ಎಲ್ಲರೂ ಒಂದೇ ಗಗನದ ಅಡಿಯ ಪಯಣಿಗರು. ಆಕಾಶ ಯಾರನ್ನೂ ಬೇರ್ಪಡಿಸೋದಿಲ್ಲ, ಭೂಮಿ ಯಾರನ್ನೂ ಹೊರತಳ್ಳುವುದಿಲ್ಲ, ಮನುಷ್ಯ ಮಾತ್ರ ಗಡಿಗಳನ್ನು ಹಾಕ್ತಾನೆ. ಈ ಗಡಿಗಳನ್ನು ನಾವೇ ಅಳಿಸ್ಬೇಕು. ಇಂದು ಈ ಹಬ್ಬ ಮೈಸೂರಿನ ಬೀದಿಗಳಲ್ಲಿ ಮಾತ್ರವಲ್ಲ, ಇಡೀ ಜಗತ್ತಿನ ಹೃದಯಗಳನ್ನು ಬೆಳಗಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೀನಿ.
ಒಂದು ಭಾವನಾತ್ಮಕವಾದಂತಹ ಪ್ರತಿಕ್ರಿಯೆಯನ್ನು ನಾವು ನೋಡಿದ್ವಿ. ಬೆಟ್ಟದ ತಾಯಿ ಚಾಮುಂಡೇಶ್ವರಿಯನ್ನ ಇಷ್ಟೊಂದು ವಿಭಿನ್ನವಾಗಿ ವಿಶ್ಲೇಷಣೆ ಮಾಡಿದಂತಹ ಬೇರೊಬ್ಬರು ಬಹ ಬರಹಗಾರರು ಇರ್ಲಿಕ್ಕಿಲ್ಲ ಅನ್ನೋದೇ ನನ್ನ ಭಾವನೆ. ಒಟ್ಟಾರೆ ಈ ಒಂದು ಸಮಾರಂಭಕ್ಕೆ ಅದೇನು ವಿವಾದ ಎದ್ದಿತ್ತು, ಅವರು ಬರಬಾರ್ದು ಎನ್ನುವ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷ ಹೇಗೆ ವಿವಾದದ ಬಿರುಗಾಳಿಯನ್ನೇ ಎಬ್ಬಿಸಿದ್ದು, ಈ ವಿವಾದವನ್ನೆಲ್ಲ BJP ಯ ವಿರುದ್ಧ ಒಂದು ಶಬ್ದವನ್ನೂ ಬಳಕೆ ಮಾಡದೆ ತನ್ನ ನಡವಳಿಕೆಯ ಮೂಲಕ, ತನ್ನ ಭಾಷಣದ ಮೂಲಕ, ತನ್ನ ಸಾಂಪ್ರದಾಯಿಕವಾದಂತಹ ಪದ್ಧತಿಗಳಿಗೆ ಗೌರವ ಕೊಡುವಂತಹ ದೊಡ್ಡತನದ ಮೂಲಕ ಅವೆಲ್ಲವನ್ನ ಕವಡೆ ಕಿಮ್ಮತ್ತಿನ ಕವಡೆ ಕಿಮ್ಮತ್ತೂ ಇಲ್ಲದಂತಹ ರೀತಿಯಲ್ಲಿ ಅದೆಲ್ಲವನ್ನು ಒಟ್ಟಿಗೆ ಹೊಡೆದಾಕಿದ್ರು. BJP ಯ ಬಾಯಿ ಮುಚ್ಚಿಸುವ ಕೆಲಸವನ್ನ ಬಾನು ಮುಷ್ತಾಕ್ ತನ್ನ ನಡೆ ನುಡಿ ಆಚಾರದ ಮೂಲಕ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನೋಡುಗರ ಮೆಚ್ಚುಗೆಗೆ ಪಾತ್ರರಾದರು. ಎಲ್ಲೂ ಕೂಡ ಬಾನು ಮುಷ್ತಾಕ್ ಅವರು ಅಲ್ಲಿಯ ಸಾಂಪ್ರದಾಯಿಕ ವಿಧಿವಿಧಾನಕ್ಕೆ ಚ್ಯುತಿ ತಂದ್ರು ಅನ್ನುವಂತಹ ಒಂದು ಸಣ್ಣ ಅಪಸ್ವರವೂ ಕೂಡ ಅಲ್ಲಿ ಬರಲಿಲ್ಲ. ಅವರ ನಡೆಯ ಬಗ್ಗೆ, ಅವರ ಭಾಷಣದ ಬಗ್ಗೆ, ಅವರ ಅವರ ರೀತಿಯ ಬಗ್ಗೆ, ಪೂಜೆ ಪುನಸ್ಕಾರಗಳಿಗೆ ಅವರು ಗೌರವ ಕೊಟ್ಟ ರೀತಿಯ ಬಗ್ಗೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಿದ್ದಂತಹ ದೃಶ್ಯ ಕಂಡು ಬಂತು. ಅಂದರೆ ಯಾವುದನ್ನ ಯಾವ ಒಂದು ಸಾಂಪ್ರದಾಯಿಕ ಗಳಿಗೆಯನ್ನ, ಒಂದು ಸೌಹಾರ್ದತೆಯ ದೊಡ್ಡ ಮಹೋತ್ಸವವನ್ನ ರಾಜಕೀಯವಾಗಿ ಹಿಂದೂ ಮತ್ತು ಮುಸ್ಲಿಂ ಅನ್ನುವ ರೀತಿಯಲ್ಲಿ ಒಡೆಯೋದಕ್ಕೆ ಒಂದು ರಾಜಕೀಯ ಪಕ್ಷ ಬಳಸ್ಕೊಂಡಿತ್ತೋ ಅದನ್ನ ಸಾರಾ ಸಗಟಾಗಿ ಕೊಚ್ಚಿ ಹೋಗುವ ರೀತಿಯಲ್ಲಿ ಬಾನು ಮುಷ್ತಾಕ್ ಅವರು ತನ್ನ ನಡವಳಿಕೆಯ ಮೂಲಕ ಎದುರಿಸಿದ್ರು. ನೋಡುಗರ ಮನ್ನಣೆಗೂ ಕೂಡ ಪಾತ್ರರಾಗಿದ್ರು. ಪ್ರಿಯ ವೀಕ್ಷಕರೇ, ಇದು ಒಂದು ರೀತಿಯಲ್ಲಿ ಒಂದು ಅತ್ಯಂತ ಮುಖ್ಯವಾದಂತಹ ಸುದ್ದಿ. ಇದು ಹೇಗೆ ಒಂದು ಸನ್ನಿವೇಶ ಜನಮನ್ನಣೆಗೂ ಕೂಡ ಪಾತ್ರರಾಗಬಹುದು ಎನ್ನುವ ರೀತಿಗೆ ಬಾನು ಮುಷ್ತಾಕ್ ಅವರು ಸಾಕ್ಷಿಯಾದರು. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.